ಫ್ರೆಂಡ್ಸ್, ಇದು ಚಿರೋಟಿ ಮಾಡೋದಕ್ಕೆ ಈ ಥರ ಒತ್ತಿಟ್ಕೋಬೇಕು. ಈ ಒತ್ತಿಟ್ಕೊಳ್ಳೋಕ್ಕೆ ಹಿಟ್ಟು ಮಾಡೋದು ಹೇಗೆ ಅಂದರೆ, 1 ಕಪ್ಪು ಚಿರೋಟಿ ರವೆ, 1/4 ಕಪ್ಪು ಮೈದಾ ಹಿಟ್ಟು ಮತ್ತು 2 ಸ್ಪೂನ್ ತುಪ್ಪನ ಕಾಯಿಸಿ ಅದಕ್ಕೆ ಹಾಕಿ ಚೆನ್ನಾಗಿ ಚಪಾತಿ ಹಿಟ್ಟಿನ ರೀತಿ ಚೆನ್ನಾಗಿ ಇದು ಮಿಕ್ಸ್ ಮಾಡಿ ಹಿಟ್ಟನ್ನ 4 ಅವರ್ಸ್ ಮುಂಚೆಯೇ ನಾವು ಏನು ಮಾಡ್ತೀವಿ ಅದನ್ನ 4 ಅವರ್ಸ್ ಮುಂಚೆಯೇ ನಾವು ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಚಪಾತಿ ಹಿಟ್ಟನ್ನ ಅದಕ್ಕೆ ಕಲಸಿಟ್ಕೋಬೇಕು. ಆವಾಗ ಸ್ಮೂತಾಗಿ ಬರುತ್ತೆ. ಮತ್ತು ಈ ಥರ ಒತ್ತಿಟ್ಕೋಬೇಕು. ಮತ್ತು ಅದಕ್ಕೋಸ್ಕರ ಮಾಡೋದಕ್ಕೆ ಇದು ಸಾಟಿ.
ಸಾಕು.
ಇದನ್ನು ಪ್ರಿಪೇರ್ ಮಾಡೋದು ಹೆಂಗೆ ಅಂತಂದರೆ, ಅಕ್ಕಿ ಹಸಿಟ್ಟು ಸ್ವಲ್ಪ ಮತ್ತು ಅದಕ್ಕೆ ಏನು ತುಪ್ಪ, ಇಷ್ಟನ್ನು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಹೊಂದ್ಕೋಬೇಕು, ಸ್ಮೂತಾಗಿರ್ಬೇಕು ಅದನ್ನು ಮಿಕ್ಸ್ ಮಾಡೋದು.
ಅಕ್ಕಿ ಹಸಿಟ್ಟು.
ಅದನ್ನು ಚಪಾತಿ ಹಿಟ್ಟು ಥರ ಈ ಥರ ಇರುತ್ತೆ, ಸ್ಮೂತ್ ಇರಬೇಕು.
ಈ ಥರ ಆಗಬೇಕು
ಒಟ್ಟಿನಲ್ಲಿ ಮುಟ್ಟಿದ್ರೆ ನಿಮಗೆ ನೈಸಾಗಿರಬೇಕು. ಅದನ್ನು ಈ ಥರ ಚಪಾತಿ ಥರ ಒತ್ತಿರ್ತಾರಲ್ಲ, ಅದಕ್ಕೆ ಮಧ್ಯೆ ಅದನ್ನು ಸಾಟಿನ ಸೇರಿಸಿ ಇನ್ನೊಂದು ಚಪಾತಿ ಥರ ಒತ್ತಿರೋ ಇದನ್ನು ಮೇಲೆ ಇಡಬೇಕು.
ಅದಕ್ಕೆ. ಈ ಥರ ಸವರಬೇಕು ಸುತ್ತ ಎಲ್ಲ ಪ್ರತಿಯೊಂದಕ್ಕೂ ಸವರಿ ಸವರಿ ಇದು ಮಾಡ್ಕೋಬೇಕು.
ಅದಕ್ಕೂ ಸವರಬೇಕು. ಈ ಥರ ನೀಟಾಗಿ ಎಲ್ಲ ನೀಟಾಗಿ ಒಂದು ಕಡೆ ಬಿಡ್ದಂಗೆ ನೀಟಾಗೆಲ್ಲ ಸವರ್ಕೊಂಡು ಇಡಬೇಕು. ಫಸ್ಟು ಒಂದು ಚಪಾತಿ ಥರ ಹಾಕಿರ್ತೀವಲ್ವ, ಅದಕ್ಕೂ ನೀಟಾಗಿ ನಾವು ಸವರ್ಕೊಂಡು ಮತ್ತೆ ಅದ್ರ ಮೇಲೆ 3 ಲೇಯರ್ಸ್ ಬರಬೇಕು, 4 ಲೇಯರ್ಸ್ ಬರಬೇಕು, ಸಾರಿ 4 ಲೇಯರ್ಸ್ ಬರಬೇಕು. ಒಂದು ಥರ ಚಪಾತಿ ಥರ ಒತ್ತಿಟ್ಕೊಂಡಿರ್ತೀವಲ್ಲ, ಅದ್ರ ಮೇಲೆ ತುಪ್ಪ ಸವರಿ, ತುಪ್ಪ ಹಸಿಟ್ಟು ಅಕ್ಕಿ ಹಸಿಟ್ಟು ಕಲಸಿರ್ತೀವಲ್ಲ ಅದನ್ನ ಸವರಬೇಕು. ಮತ್ತು ಅದ್ರ ಮೇಲೆ ಒಂದು, ಅದ್ರ ಮೇಲೆ ಒಂದು, ಅದೇ ಥರ 4 ಲೇಯರ್ಸ್ ಬರಬೇಕು. ಈ ಥರ ನೀಟಾಗಿ
ಸಾಟಿನ ಸವರಿ ಸವರಿ
ಸಾಟಿನ ನೀಟಾಗಿ ಕ್ಲೀನಾಗಿ ಎಲ್ಲ ಕಡೆಯೂ ಸವರಿ ಸವರಿ ಒಂದಾದ್ಮೇಲೆ ಒಂದಕ್ಕೆ ಮಧ್ಯ ಇಡುವಾಗ ಮಧ್ಯ ಪ್ರತಿಯೊಂದಕ್ಕೂ ಸವರ್ಬೇಕು. ಈ ಥರ ರೋಲ್ ಮಾಡ್ಕೋಬೇಕು ಒಂದು ಕಡೆಯಿಂದ.
ನಿಮಗೆ ಯಾವ ಬೇಕೋ ಸೈಜು ಕಟ್ ಮಾಡ್ಕೋಬೇಕು.
ಸೈಜ್ ತಕ್ಕನಂಗೆ ನಾವು ಅದನ್ನ ನೈಫಲ್ಲಿ ಕಟ್ ಮಾಡ್ಕೋಬೇಕು.
ಕಟ್ ಮಾಡು, ಚೆನ್ನಾಗಿರೋದನ್ನು ಮಾಡಬೇಕು.
ಕಟ್ ಮಾಡಿರೋದನ್ನು ಈ ರೀತಿ ಒತ್ಕೊಬೇಕು, ಲಟ್ಟಣಿಗೆಯಲ್ಲಿ ಈ ಥರ ಒತ್ಕೋಬೇಕು. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಈ ಥರ ಒತ್ಕೋಬೇಕು. ಎಷ್ಟು ಅಗಲ ಬೇಕು ನಮಗೆ ಅಷ್ಟಗಲ ಒತ್ಕೋಬೋದು. ಹಿಟ್ಟು ತೊಗೊಂಡಿರೋ ರೀತಿ ಅದು ಅಗಲ ಹೋಗುತ್ತೆ. ಒಂಚೂರು ಬೆಳಕು.
ಇದನ್ನು ಒತ್ಕೊಳ್ಳೋ ಅಷ್ಟರಲ್ಲಿ ಎಣ್ಣೆನ ಕಾಯಕ್ಕಿಟ್ಟಿರ್ತೀವಿ. ಆಮೇಲೆ ಒಂದು ಬಟ್ಲಷ್ಟು ಸಕ್ಕರೆನ ಪೌಡರ್ ಮಾಡಿ ಇಟ್ಕೋಬೇಕು. ಯಾಕೆಂದರೆ ಎಲ್ಲ ಆದಮೇಲೆ ನಮಗೆ ಬೇಕಲ್ವ ಚಿರೋಟಿಗೆ ತಿನ್ನೋಕ್ಕೆ, ಅದಕ್ಕೆ. ಈಗ ಎಣ್ಣೆ ಕಾದಿದೆಯಾ ನೋಡೋಣ. ಈಗ ಎಣ್ಣೆ ಕಾದಿದೆ, ಹಾಕಿದ್ದೀವಿ.
ಏನು ಬಂಡಿ?
ಈ ಥರ ಬೇಯಿಸ್ಬೇಕು ಫ್ರೆಂಡ್ಸ್. ಈ ಅದಕ್ಕೆ ನಾವು ಬೇಯಿಸ್ಕೊಂಡಿರ್ಬೇಕು. ನೋಡಿ, ಲೈಟಾಗಿ ರೋಸ್ಟ್ ಆದಂಗೆ, ಅಂದರೆ ಲೈಟಾಗಿ ಒಂಚೂರು ಕಲರ್ ಚೇಂಜ್ ಆಗಿರುತ್ತೆ. ಈ ಥರ ನಾವು ಬೇಯಿಸ್ಕೋಬೇಕು ಇದನ್ನು. ಇದು ಇನ್ನೊಂದು ರೌಂಡ್ ಬೇಯ್ತಾ ಇದೆ ನೋಡಿ. ಈ ಅದಕ್ಕೆ ನೀವು ಬೇಯಿಸ್ಕೋಬೇಕು. ಇದು ಬೇಯಿಸ್ಕೊಂಡಾದ್ಮೇಲೆ ಬಿಸಿ ಇರುವಾಗಲೇ ನಾವು ಸಕ್ಕರೆನ ಉದುರಿಸಿ ಇಡಬೇಕು. ಅದು ಸಾಕು ಅದನ್ನು. ಆದರೆ ಇನ್ನೊಂದು ಸ್ವಲ್ಪ ಸಿಹಿ ಬೇಕು ಅನ್ನೋರಿಗೆ ತಿನ್ನುವಾಗ ಅದ್ರ ಮೇಲೆ ಬೇಕಾದರೆ ಇನ್ನೊಂದು ಸ್ವಲ್ಪ ಸಕ್ಕರೆ ಪೌಡ್ರನ್ನು ಉದುರಿಸ್ಕೋಬೋದು. ಆದರೆ ಇಡುವಾಗಲೇ ಬಿಸಿ ಇದ್ದಾಗ ಅದಕ್ಕೆ ಉದುರಿಸಿ ಇಡಬೇಕು. ಈ ಥರ ಅದ್ರ ಮೇಲೆ ಸಕ್ಕರೆ ಪೌಡರ್ನ ಉದುರಿಸ್ಬಿಟ್ಟು, ಅಂದರೆ ಮೇಲೆ ಹಾಕ್ಬಿಟ್ಟು ಇಡಬೇಕು. ಆಮೇಲೆ ತಿನ್ನುವಾಗ ಬೇಕಾದರೆ ಫ್ರೆಂಡ್ ಇನ್ನೊಂದು ಸತಿ ಬೇಕು, ಇನ್ನೂ ಸಿಹಿ ಬೇಕು ಸಾಲದು ಅನ್ನೋರಿಗೆ ಬೇಕಾದ್ರೆ ಪೌಡರ್ ಮಾಡಿ ಇಟ್ಕೊಂಡಿರೋದು ಉಳಿಸ್ಕೊಂಡು ಸ್ವಲ್ಪ ತಿನ್ನುವಾಗ ಒಂದು ಸ್ವಲ್ಪ ಮೇಲೆ ಉದುರಿಸ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ.
ಇನ್ನೊಂದ್ಸತಿ
ಸಿಂಪಲಾಗಿ ಚಿರೋಟಿ ರವೆ ಮಾಡೋದನ್ನು ಹೇಳಿದ್ದೀನಿ. Thank You.
ಎಣ್ಣೆ ಇಲ್ಲಪ್ಪ.
Subscribe ಮಾಡಿ ಫ್ರೆಂಡ್ಸ್.